ಅವ್ರು ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಬೆಳೆದಂತ ಹುಡುಗರಲ್ಲಿ ನಾವು ಒಬ್ರು. ಎಷ್ಟೋ ಜನ ಕಾಪಾಡಿದ್ದಾರೆ. ನಮ್ಮ ರಕ್ಷಾರಾಮಯ್ಯ ಅವ್ರನ್ನ ಗೆಲ್ಲಿಸ್ಬೇಕು, ಲೋಕಸಭೆಗೆ ಕಳಿಸ್ಬೇಕು. ಬೂತ್ ಬೂತಲ್ಲೂ ಕಷ್ಟಪಡಿ ಹೇಳಿ ರಕ್ಷಾರಾಮಯ್ಯನ ಗೆಲ್ಲಿಸಿ. ನಿಮ್ ಜೊತೆ ನಾವು ಇರ್ತೀವಿ, ನಿಮ್ ಜೊತೆ ನಾವು ನಿಂತ್ಕೊಂತೀವಿ. ರಕ್ಷಾರಾಮಯ್ಯ ಓಟ್ ಹಾಕ್ಸ್ತೀರ ತಾನೆ? ರಕ್ಷಾ ರಾಮಯ್ಯನವರಿಗೆ, ರಕ್ಷಾ ರಾಮಯ್ಯನವರಿಗೆ, ರಕ್ಷಾ ರಾಮಯ್ಯನವರಿಗೆ, ರಕ್ಷಾ ರಾಮಯ್ಯನವರಿಗೆ. ನಮ್ಮ ಕ್ರಮ ಸಂಖ್ಯೆ ಎಷ್ಟು ಹೇಳಿ ಅವ್ರಿಗೆ? ನಮ್ದು 3, ರಿಸಲ್ಟ್ ದಿನ ಬಿಜೆಪಿ ಅವ್ರಿಗೆ 3 ಅಂತ. ನಮ್ದು 3, ಅವರಿಗೆ ರಿಸಲ್ಟ್ ದಿನ 3. ನಮ್ಮ ಕ್ರಮ ಸಂಖ್ಯೆ ಎಷ್ಟು? ಕ್ರಮ ಸಂಖ್ಯೆ ಜೋರಾಗಿ ಹೇಳ್ಬೇಕು. ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ. ರಕ್ಷಾ ರಾಮಯ್ಯನವರಿಗೆ, ರಾಜಣ್ಣ ಸಾಹೇಬ್ರಿಗೆ, ರಾಜಣ್ಣ ಸಾಹೇಬ್ರಿಗೆ, ರಾಜಣ್ಣ ಸಾಹೇಬ್ರಿಗೆ, ರಾಜಣ್ಣ ಸಾಹೇಬ್ರಿಗೆ. ನಮ್ಗೆ ಸಿದ್ದರಾಮಯ್ಯ ಸಾಹೇಬ್ರು ರಾಜಣ್ಣ ಅಂದ್ರೆ ತುಂಬಾ ಇಷ್ಟ. Rajanna sir, I love you sir. ಯಾಕೆಂದ್ರೆ ನನಗೆ CM ಸಾಹೇಬ್ರಾದ್ಮೇಲೆ ಅಷ್ಟು ಸಪೋರ್ಟ್ ಮಾಡಿದ್ ನೀವೇ ಸರ್. ನಾನು ಏನ್ ಕೇಳಿದ್ರು ಸಿದ್ದರಾಮಯ್ಯ ಸಾಹೇಬ್ರು ಹಾಕೋದು, ಇವ್ರು ಹಾಕೋದು, ಏನ್ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗೋದು ಸರ್ ಇದು ಅನುದಾನ ಹೌದಾ ಬರ್ದೇ ಬಿಟ್ರೆ ನಾನು ಇನ್ನೊಂದ್ಸಲ ಆದ್ರೆ FD approval ಆಗಿ ಬಂದ್ಬಿಡ್ತು. ನನಗೆ ಬಹಳ ಖುಷಿ ಆಯ್ತು. ಸೀತಣ್ಣ ಸರ್, ನಾನು ಹೇಳ್ತಿದ್ದೀನಿ, ನಮ್ಮ ಅಣ್ಣ ರಕ್ಷಾರಾಮಯ್ಯ MP ಆಗ್ತಾರೆ. ಮತ್ತೆ ವೇದಿಕೆಯಲ್ಲಿರೋ ಎಲ್ಲಾ ಮುಖಂಡರಿಗೂ ನಮಸ್ತಾ, ಪ್ರತಿಯೊಬ್ಬರಿಗೂ ನಮಸ್ತಾ. ನಮ್ಮ ಬಚ್ಚೇಗೌಡ ಸಾಹೇಬರು ಬಂದಿರೋದು ನಮಗೆ ದೊಡ್ಡ ಶಕ್ತಿ. ಬಚ್ಚೇಗೌಡ ಸಾಹೇಬ್ರಿಗೆ, ಯಲವಳ್ಳಿ ರಮೇಶ್ ಅಣ್ಣನವ್ರಿಗೆ, SM ಮುನಿಯಪ್ಪಣ್ಣವ್ರಿಗೆ, ಆಂಜನಪ್ಪಣ್ಣವ್ರಿಗೆ, ನಮ್ಮ ಪೂರ್ಣಿಮಕ್ಕ ಅವ್ರು ಬಂದಿದ್ದಾರೆ. ಸರ್ ಒಂದ್ ನಿಮಿಷ, ನಮ್ಮ ಸೀನಣ್ಣ ಅವರು ಇವರೀಗ ನಮ್ಮ ಪಕ್ಷದ MLC ಅಭ್ಯರ್ಥಿ. ಒಂದ್ ಜೋರ್ ಚಪ್ಪಾಳೆ. ಜೂನ್ 4ನೇ ತಾರೀಕು ನಮ್ಮ ಅಭ್ಯರ್ಥಿ ಇಲ್ಲಿ MP ಆಗ್ತಾರೆ. ನೆಕ್ಸ್ಟ್ ಇನ್ 2 ತಿಂಗಳಿಗೆ ಇಲ್ಲಿ MLC ಆಗಿ ಇವರು ಗೆಲ್ತಾರೆ. ಇವ್ರಿಗೂ ನಿಮ್ಮ ಆಶೀರ್ವಾದ ಇರಲಿ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್. మమ్మల్ని ఎవరు రబ్బు ఆపమను, మమ్మల్ని ఎవరు రబ్బు ఆపమను. ಅಣ್ಣ.